ನಮಸ್ತೆ ಸ್ನೇಹಿತರೆ, welcome to Siri coaching classes. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ದಿನ ಎರಡನೇ ತಿಂಗಳು ಹದಿನೈದನೇ ತಾರೀಕು ಫೆಬ್ರವರಿ ಬಂದು ನೀವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಮಕ್ಕಳು ಮುರಾರ್ಜಿ ಎಕ್ಸಾಮಿನೇಷನ್ಸ್ ಬರೆದಿದ್ದಾರೆ. ಓಕೆ, ಸೊ ನಿಮ್ಮ ಮಕ್ಕಳು ಎಷ್ಟು ತಪ್ಪು ಮಾಡಿದ್ದಾರೆ, ಎಷ್ಟು ಸರಿ ಮಾಡಿದ್ದಾರೆ ಅನ್ನುವಂಥ ಕೀ ಆನ್ಸರ್ಸ್ ನಾನು ಹೇಳ್ತಾ ಇದ್ದೀನಿ ಇವಾಗ. ಸೊ ಅದೇ ರೀತಿಯಾಗಿ ನಮ್ಮ ಒಂದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅಂಥವರು ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಜೊತೆಯಾಗಿ ಇಲ್ಲಿವರೆಗೂ ನಾವು ಈವ್ನಿಂಗ್ ಕ್ಲಾಸಸ್ ಮಾಡ್ತಾ ಇದ್ವಿ, ಇನ್ಮೇಲೆ ಫುಲ್ ಟೈಮ್ ಕ್ಲಾಸಸ್ ನಾವು ಮಾಡ್ತಾ ಇದ್ದೀವಿ. ಸೊ ಯಾರಾದರೂ ಆಸಕ್ತಿ ಉಳ್ಳಂಥ ವಿದ್ಯಾರ್ಥಿಗಳಿದ್ದಲ್ಲಿ ನಮ್ಮ ಒಂದು ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಓಕೆ, ಸೊ ಸ್ನೇಹಿತರೆ, ನಾವು ಕ್ವಶನ್ ಪೇಪರ್ ಬಂದು ಬಿ ಟು ಬಂದಿದೆ ನಮ್ಮ ಕೋಡ್ ವರ್ಷನ್. ನಿಮಗೆ ಬೇರೆ ಬೇರೆ ಬಂದಿದ್ರೆ ಕ್ವಶನ್ಸ್ ನೋಡ್ಕೊಳ್ಳಿ, ಯಾವುದು ಸರಿಯಾಗಿದೆ ನೋಡಿಕೊಂಡು ನೀವು ಟಿಕ್ ಮಾಡ್ಕೊಳ್ಳಿ. ಓಕೆ, ಪ್ರಶ್ನೆಗೆ ಸರಿಯಾಗಿ ಯಾವುದು ಉತ್ತರ ಬರುತ್ತೆ ಅದು. ಓಕೆ, ಸೊ ನೀವು ಮೊದಲನೇದಾಗಿ ನೋಡ್ತಾ ಹೋದ್ರೆ, ಓಕೆ, ಸೊ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಇಪ್ಪತ್ತು ಪ್ರಶ್ನೆಗಳಿಗೆ ನಾನು ಉತ್ತರ ಹೇಳ್ತಾ ಹೋಗ್ತೀನಿ. ಓಕೆ, ಸೊ ನೀವು ನೋಡ್ತಿರುವ ಹಾಗೆ ಮೊದಲನೇ ಪ್ರಶ್ನೆಗೆ ಆದೇಶ ಸಂಧಿಗೆ ಸಾಮಾನ್ಯವಾಗಿ ಅಂತ ಬಂದಿರತಕ್ಕಂಥದಕ್ಕೆ ಆಪ್ಷನ್ ಮೂರು ಗದಬ ಅನ್ನುವಂಥದ್ದು ಸರಿಯಾದ ಉತ್ತರ. ಸೊ ನಂತರ ಬಿ ವಿ ಕಾರಂತ್ ಪಂಜರ ಶಾಲೆಯನ್ನು ಅನುವಾದ ಮಾಡಿದ್ದು ಬಂಗಾಳಿ ಭಾಷೆಯಿಂದ ಕನ್ನಡಕ್ಕೆ ಅನುವಾದ ಮಾಡಿದ್ರು. ಓಕೆ, ಸೊ ಬಂಗಾಳಿ ಅನ್ನುವಂಥದ್ದು ಸರಿಯಾದ ಉತ್ತರ. ಮೂರನೇದ್ದು ನೀವು ನೋಡೋದಾದ್ರೆ ನಿಮ್ಮೂರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯತಿ ಪತ್ರ ಬರೆಯೋದು, ಮನವಿ ಪತ್ರ ಬರಿತೀರ. ಸೊ ನಾಲ್ಕನೇ ಪ್ರಶ್ನೆ ನೋಡಿ ಸ್ನೇಹಿತರೆ, ದಂಡ ಇದರ ನಾನಾರ್ಥ ಪದ ನೋಡೋದಾದ್ರೆ ನೀವು ಶಿಕ್ಷೆ ಅಂತ ಹೇಳ್ಬೋದು, ನಂತರದಲ್ಲಿ ಕೋಲು ಅಂತ ಹೇಳ್ಬೋದು. ಓಕೆ, ಸೊ ಒಂದು ಸರಿಯಾದಂತಹ ಉತ್ತರ. ಸೊ ಅದೇ ರೀತಿ ಸ್ನೇಹಿತರೆ, ಅಂಬಿಕಾತನಯ ದತ್ತ ಎಂಬುದು ಕವಿಯ ಕಾವ್ಯನಾಮ ನೋಡೋದಾದ್ರೆ ನೀವು ದರಾ ಬೇಂದ್ರೆ ಅವರಿಗೆ ಅಂಬಿಕಾತನಯ ದತ್ತ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಸೊ ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು, ಈ ವಾಕ್ಯದಲ್ಲಿ ಕ್ರಿಯಾಪದ ನೀವು ನೋಡೋದಾದ್ರೆ ಎಳೀತಾ ಇದ್ದಾವೆ ಅಂದ್ರೆ ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳಿತಕ್ಕಂಥದ್ದು ಅಂದ್ರೆ ಅದು ನೀವು ಕ್ರಿಯಾಪದ ನೋಡೋದಾದ್ರೆ ಎಳಿತಾವು, ಎಳೆಯುವವು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಸೊ ಸ್ನೇಹಿತರೆ, ನೆಕ್ಸ್ಟ್ ಪ್ರಶ್ನೆ ನೀವು ನೋಡೋದಾದ್ರೆ ಮಹೇಂದ್ರ ಮಾರುಕಟ್ಟೆಗೆ ಹೋಗುತ್ತಾನೆ, ಈ ವಾಕ್ಯದಲ್ಲಿರುವ ವರ್ತಮಾನ ಕಾರಕ ಪ್ರತ್ಯಯ ಅಂದ್ರೆ ಉತ್ತ. ಓಕೆ, ಉತ್ತ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಓಕೆ, ಸೊ ಸ್ನೇಹಿತರೆ, ಅದೇ ರೀತಿಯಾಗಿ ಎಂಟನೇ ಪ್ರಶ್ನೆ ನೋಡೋದಾದ್ರೆ ಹುಡುಗನು ಹಣ್ಣನ್ನು ತಿಂದನು, ಈ ವಾಕ್ಯದಲ್ಲಿ ವರ್ತಮಾನ ಕಾಲದ ಬಹುವಚನ ರೂಪದಲ್ಲಿ ಬರೆದಾಗ ಇವರು ಪಾಸ್ಟ್ ಟೆನ್ಸ್ ಕೊಟ್ಟಿದ್ದಾರೆ. ಓಕೆ, ಭೂತಕಾಲ ಕೊಟ್ಟಿದ್ದಾರೆ, ಅದನ್ನ ವರ್ತಮಾನ ಕಾಲಕ್ಕೆ ಬದಲಾವಣೆ ಮಾಡಬೇಕು, ಜೊತೆಗೆ ಬಹುವಚನದಲ್ಲಿ ಬರಿಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ಸರಿಯಾದ ಉತ್ತರ ಹುಡುಗರು ಹಣ್ಣುಗಳನ್ನು ತಿನ್ನುತ್ತಾರೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಸ್ನೇಹಿತರೆ. ಸೊ ಒಂಬತ್ತನೇ ಪ್ರಶ್ನೆ ನೀವು ನೋಡೋದಾದ್ರೆ, ಕೊಳಕು ಗಲೀಜು ಮಲಿನದಲ್ಲಿ ಆಡ್ ಒನ್ ಔಟ್ ಗುಂಪಿಗೆ ಸೇರದೇ ಇರುವಂತ ಪದ ತೆಗೆದಾಕಿ ಅಂದ್ರೆ ನಿಮಗೆ ಸ್ವಚ್ಛತೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಓಕೆ, ಸೊ ಹತ್ತನೇ ಪ್ರಶ್ನೆ, ಕಂಠವು ಬಿಗಿದು ಬಂತು ಈ ನುಡಿಗಟ್ಟಿನ ಅರ್ಥ ನೀವು ನೋಡೋದಾದ್ರೆ ದುಃಖ ಉಮ್ಮಳಿಸಿ ಬರುವುದು ಅಂತ ಅರ್ಥ. ನಿಮಗೆ ದುಃಖ ಬಂದಾಗ ಹೆಚ್ಚಾಗಿ ಕಂಠ ಬಿಗಿಯುತ್ತೆ ಸ್ನೇಹಿತರೆ, ಮಾತು ಬರಲ್ಲ. ಹಾಗಾಗಿ ಇದು ಸರಿಯಾದ ಉತ್ತರ. ನೆಕ್ಸ್ಟ್, ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ ಅಂತ. ಓಕೆ, ನೀವು ಹಲಸಿನ ಹಣ್ಣು ನೋಡಿದ್ರೆ ಗಿಡಗಳಲ್ಲಿ ನಿಮಗೆ ಇದ್ರ ಮೇಲೆ ಬೆಳೆಯುತ್ತೆ, ಇದು ಅಡ್ಡಲಾಗಿರ್ತಕ್ಕಂಥ ಕೊಂಬೆಗಳ ಮೇಲೆ ಬೆಳೆ ಬೆಳೆಯುತ್ತೆ. ಹಾಗಾಗಿ ಹಲಸಿನ ಹಣ್ಣು ಸರಿಯಾದ ಉತ್ತರ. ಸೊ ಹನ್ನೆರಡನೇದು, ಅಕ್ಕಿಯು ಆರಿ ಹೋಗಿ ಅಕ್ಕಿಯನ್ನು ತಿಂದಿತ್ತು. ಇದಕ್ಕೆ ಸರಿಯಾದ ರೂಪ ನೀವು ನೋಡೋದಾದ್ರೆ ಎರಡನೇದ್ದು ಸರಿಯಾಗಿರುತ್ತೆ, ಅಕ್ಕಿಯು ಆರಿ ಹೋಗಿ ಅಕ್ಕಿಯನ್ನು ತಿಂದಿತ್ತು. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ ನೀವು ನೋಡೋದಾದ್ರೆ ಮೂರನೇದು, ಮಗನು ತಾಯಿಗೆ ಪತ್ರ ಬರೆದನು. ಮಗಳು ತಂದೆಗೆ ಅಂತ ಹೇಳಿದ್ದಾರೆ, ಇಲ್ಲಿ ಮಗನು ತಾಯಿಗೆ ಅಂತ ಹೇಳಿ ಬರೆದಳು ಹೋಗ್ಬಿಟ್ಟು ಬರೆದನು ಆಗತ್ತೆ. ಸೊ ಇದು ಸರಿಯಾದ ಉತ್ತರ. ನೆಕ್ಸ್ಟ್ ಸ್ನೇಹಿತರೆ, ಹದ್ನಾಲ್ಕನೇ ಪ್ರಶ್ನೆ, ಪ್ರಕೃತಿ ಪದವನ್ನು ಅಂತ ಅಂತ ಹೇಳ್ತಿದ್ದಾರೆ. ಅದನ್ನ ಬಿಡಿಸಿ ಬರೆದಾಗ ಗುಣಿತಾಕ್ಷರದಲ್ಲಿ ನೋ ಗುಣಿತಾಕ್ಷರದಲ್ಲಿ ನೀವು ಬಿಡಿಸಿ ಬರೆದಾಗ ಮೂರು ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ಸೊ ಹದಿನೈದನೇ ಪ್ರಶ್ನೆ ನೀವು ನೋಡೋದಾದ್ರೆ ಆಪ್ಷನ್ ಕರಿದು ಚೇತನ ಮಾಡಲಿ ಹಸಿರು ಅಂತಕ್ಕಂಥದ್ದು ಸರಿಯಾದ ಕ್ರಮ. ಓಕೆ, ಸೊ ವಿಸರ್ಗ ನೀವು ನೋಡೋದಾದ್ರೆ ಪುನಃ ಅಂತಕ್ಕಂಥದ್ದು ಸರಿ ಸರಿಯಾದ ಉತ್ತರ. ನಂತರ ವಿಜಾತಿ ಒತ್ತಕ್ಷರ ನೀವು ನೋಡೋದಾದ್ರೆ ಸಜಾತಿ ಅಂದ್ರೆ ಸೇಮ್ ಒತ್ತಕ್ಷರ ಇರುತ್ತೆ, ವಿಜಾತಿ ಅಂದ್ರೆ ಬೇರೆ ಬೇರೆ ಒತ್ತಕ್ಷರ ಇರುತ್ತೆ ಸ್ನೇಹಿತರೆ. ಓಕೆ, ಸೊ ಹದಿನೆಂಟನೇ ನೀವು ಪ್ರಶ್ನೆ ನೋಡೋದಾದ್ರೆ ಗುರುತಿಗಾಗಿ ಮತ್ತು ವ್ಯವಹಾರಕ್ಕಾಗಿ ಉಪಯೋಗಕ್ಕೆ ಇಟ್ಟುಕೊಂಡ ಹೆಸರು ನಾಮಪದ ಅಂತ ನೀವು ನೋಡೋದಾದ್ರೆ ಅನ್ವರ್ಥನಾಮ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಕಾಂಚನ ಸುಂದರ ಹುಡುಗಿ ಅಂತಕ್ಕಂಥದ್ದು ಗುಣ ವಿಶೇಷಣೆಯನ್ನ ಹೇಳುತ್ತೆ, ಹಾಗಾಗಿ ಮೂರನೇದು ಸರಿಯಾದ ಉತ್ತರ. ಸೊ ಬೆಟ್ಟದ ಬೆಟ್ಟದಾವರೆ ಈ ಸಂಧಿಯನ್ನು ಬಿಡಿಸಿ ಬರ್ದಾಗ ನೀವು ಬೆಟ್ಟ ಪ್ಲಸ್ ತಾವರೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಸ್ನೇಹಿತರೆ. ಓಕೆ, ಸೊ ಇದಿಷ್ಟು ಕನ್ನಡಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ. ಓಕೆ, ಸೊ ನೀವು ಇಂಗ್ಲಿಷ್ನಲ್ಲಿ ಯಾವ್ಯಾವ ಪ್ರಶ್ನೆಗೆ ಉತ್ತರಗಳನ್ನು ಹೇಗೆ ಮಾಡಿದಿರಿ ಸರಿಯಾಗಿ ಒಂದ್ಸರಿ ನೋಡ್ಕೊಳ್ಳಿ. ಕಂಪ್ಲೀಟ್ the sentence ಅಂತ ಇದೆ. ಸೊ ಇಲ್ಲಿ ರೌಂಡ್ ಕೊಟ್ಟಿದ್ದಾರೆ ಬ್ರಾಕೆಟ್ ಒಳಗಡೆ, ಅದು ರೌಂಡ್ ಅಂತ ಹಾಕ್ಬೇಕು. ಓಕೆ, ಎರಡು ಸರಿಯಾದ ಉತ್ತರ. ಇಪ್ಪತ್ತೆರಡನೇ ಪ್ರಶ್ನೆ ನೀವು ನೋಡೋದಾದ್ರೆ your self ಅಂತಕ್ಕಂಥದ್ದು ಸರಿಯಾದ ಉತ್ತರ. If you believe in yourself anything is possible ಅಂತ. ಮತ್ತೆ ನೀವು ಕ್ಲಾಕ್ ನೋಡ್ಬಿಟ್ಟು ಎಷ್ಟು ಟೈಮ್ ಆಗಿದೆ ಅಂತ ನೋಡಿದ್ರೆ ಹಾಫ್ ಪಾಸ್ಟ್ ಫೈವ್ ಅಂತ ಹೇಳ್ಬೇಕು. ಓಕೆ, ಐದು ದಾಟಿ ಅರ್ಧ ತಾಸಾಗಿದೆ ಅಂತ ಅರ್ಥ.
ನೆಕ್ಸ್ಟ್ ಆನ್ ಎಂಪೆರರ್ ಅಂತ ಬರುತ್ತೆ. ಓಕೆ, ಇಲ್ಲಿ ಆನ್ ಅಂತ ಯೂಸ್ ಮಾಡಬೇಕಾಗತ್ತೆ. ನೋಡಿ ಕ್ವೆಶನ್ ನೋಡಿ, ವಿಡಿಯೋನ ಸ್ಕಿಪ್ ಮಾಡಿ ನೋಡ್ಕೊಳ್ಳಿ ಸರಿಯಾಗಿ ಯಾವುದು ಸರಿಯಾದ ಉತ್ತರ. ಓಕೆ, ಸೊ ಆನ್ ಅಂತ ಬರ್ತಕ್ಕಂಥದ್ದು ಸರಿ. Next I park my car ಅಂತ ಹೇಳ್ತಿದ್ದಾರೆ. ಆಕ್ಷನ್ ವರ್ಡ್ ನೋಡೋದಾದ್ರೆ ನೀವು ಪಾರ್ಕಿಂಗ್ ಮಾಡ್ತಕ್ಕಂಥದ್ದು, ಕಾರನ್ನ ಪಾರ್ಕ್ ಮಾಡಿದ್ರೆ ಅದೇ ಆಕ್ಷನ್ ಮೀನ್ಸ್ ವರ್ಬ್ ಫಾರ್ಮ್. ಇಪ್ಪತ್ತಾರನೇ ಪ್ರಶ್ನೆ ನೀವು ನೋಡೋದಾದ್ರೆ ಗಾಡ್ಸ್ಗೆ ಅದರ್ ಜೆಂಡರ್ ನೋಡಿದ್ರೆ ಗಾಡೆಸಸ್ ಅಂತ ಬರುತ್ತೆ. ಓಕೆ, ಗಾಡ್ಸ್ ಗಾಡೆಸಸ್ ಬರುತ್ತೆ. ಇಪ್ಪತ್ತೇಳನೇ ಪ್ರಶ್ನೆಗೆ ವಾಸ್ ಅಂತಕ್ಕಂಥದ್ದು, Abdul Kalam was the president of India. Rearrange ನೀವು ನೋಡೋದಾದ್ರೆ ಆನಿಮಲ್ಸ್ ಆರ್ ಲಿವಿಂಗ್ ಬೀಯಿಂಗ್ಸ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಮೂರು. ಇಪ್ಪತ್ತೊಂಬತ್ತನೇ ಪ್ರಶ್ನೆ ನೀವು ನೋಡೋದಾದ್ರೆ ಮ್ಯಾಗ್ನಿಫಿಷೆಂಟ್ ಅಂತ ನೋಡಿದ್ರೆ ವಂಡರ್ಫುಲ್ ಅಥವಾ ಭವ್ಯವಾದ ಅಂತಕ್ಕಂಥದ್ದು ಸರಿಯಾದ ಉತ್ತರ. Could not ಬಂದು ಆಪ್ಷನ್ ಒನ್ ಸರಿಯಾದ ಉತ್ತರ. ಮೂವತ್ತೊಂದು ಇಲ್ಲಿ ಪ್ರನೌನ್ ನೀವು ನೋಡೋದಾದ್ರೆ ಶಿ ಅಂತಕ್ಕಂಥದ್ದು ಪ್ರನೌನ್ ಆಗುತ್ತೆ. ನೆಕ್ಸ್ಟ್ ಇದನ್ನ ಬಿಡಿಸಿದ್ರೆ ಪೇರೆಂಟ್ಸ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್ ನೈಸ್ ಅಂತಂದು ಬರುತ್ತೆ, ಹಾರ್ಸ್ಗೆ ಬಂದು ನಾಲ್ಕು. ಶಿಪ್ ಬ್ಲಿಟ್ಸ್ ಅಂತ ಬರುತ್ತೆ, ಹಾರ್ಸ್ ಬಂದು ನೈಸ್ ಅಂತ ಬರುತ್ತೆ. ಓಕೆ, ಸೊ ಮೂವತ್ನಾಲ್ಕನೇ ಪ್ರಶ್ನೆ ನೀವು ನೋಡೋದಾದ್ರೆ ಸ್ನೇಹಿತರೆ ಡ್ರೆಸ್ಸಸ್ ಅಂತ ಇದೆ, ಡ್ರೆಸ್ ಇದೆ, ಅದರದ್ದು ಪ್ಲೂರಲ್ ಫಾರ್ಮ್ ಡ್ರೆಸ್ಸಸ್. ಓಕೆ, ಮೂವತ್ತೈದನೇ ಪ್ರಶ್ನೆ ಗೇನ್ ಅಂದ್ರೆ ಪ್ರಾಫಿಟ್, ಅದಕ್ಕೆ ಅಪೋಸಿಟ್ ವರ್ಡ್ ಲಾಸ್. ನೆಕ್ಸ್ಟ್ ನೀವು ಆ ಡಿಕ್ಷನರಿ ಆರ್ಡರ್ ವೈಸ್ ಬರೆಯೋದಾದ್ರೆ ನಾಲ್ಕನೇ ಆನ್ಸರು ಸರಿಯಾದ ಉತ್ತರ. ನೆಕ್ಸ್ಟ್ ಇದಕ್ಕೆ ಒಂದು ಒಗಟು ಕೇಳಿದ್ದಾರೆ, ರೀಡಲ್ ಕೇಳಿದ್ದಾರೆ, ಅದಕ್ಕೆ ಸರಿಯಾದ ಉತ್ತರ ಒಂದು ಕ್ಯಾರೆಟ್ ಸ್ನೇಹಿತರೆ. ಮೂವತ್ತೆಂಟನೇದ್ದು ಹಿಡನ್ ವರ್ಡ್ ನೋಡಿದ್ರೆ ಚೈಲ್ಡ್ ಅಂತ ಇದೆ, ಸೊ ಅದು ಬರುತ್ತೆ, ಮಿಕ್ಕಿರೋವೆಲ್ಲ ಅಂತ ಮೀನಿಂಗ್ ಕೊಡ್ತಕ್ಕಂಥದ್ದಲ್ಲ. ನೆಕ್ಸ್ಟ್ ಥರ್ಟಿ ನೈನ್ ಬಂದು ಸನ್ನಿ ಡೇ ಅಂತ ಹೇಳ್ಬೋದು. ಓಕೆ, ಇದನ್ನ ನೋಡಿದ್ರೆ ನೆಕ್ಸ್ಟ್ the first recipient ನೋಡಿದ್ರೆ Harish Chandra Mehra, national bravery award ತಗೊಂಡಿರ್ತಕ್ಕಂಥ ಮೊದಲ ವ್ಯಕ್ತಿ ನೋಡಿದ್ರೆ ನೀವು ಹರೀಶ್ ಚಂದ್ರ ಮೆಹ್ರಾ. ಸೊ ಸ್ನೇಹಿತರೆ, ಇದಾಗಿತ್ತು ಇಂಗ್ಲಿಷ್ಗೆ ಸಂಬಂಧಪಟ್ಟಂತಹ ಇಪ್ಪತ್ತು ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳು. ಓಕೆ, ಸೊ ಅದೇ ರೀತಿಯಾಗಿ ಸ್ನೇಹಿತರೆ ನಮ್ಮ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನಮ್ಮ ಒಂದು ಕಂಟೆಂಟ್ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು ನಮ್ಮ ಒಂದು ಕಂಟೆಂಟ್ನ ಯಾರಿಗಾದರೂ ಶೇರ್ ಮಾಡಿ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಹೆಚ್ಚಿನ ಜನಸಂಖ್ಯೆಗೆ ಇದು ಇಷ್ಟ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಹೆಲ್ಪ್ಫುಲ್ ಆಗುತ್ತೆ ಅವ್ರಿಗೆ. ಸೊ ಮುಂದಿನ ಸಬ್ಜೆಕ್ಟ್ ನೀವು ನೋಡೋದಾದ್ರೆ ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ ನೋಡಿ. ಮ್ಯಾಥ್ಸ್ಗೆ ಸಂಬಂಧಪಟ್ಟಂತೆ ಫಸ್ಟ್ ಒನ್ ವ್ಯತ್ಯಾಸ ಕೇಳಿದ್ದಾರೆ, ಅದನ್ನೆರಡು ಮೈನಸ್ ಮಾಡಿದರೆ ಮೂವತ್ತು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು ಅನ್ನುವಂಥದ್ದು ಸರಿಯಾದ ಉತ್ತರ. ನಲವತ್ತೆರಡು ಬಣ್ಣದ ಭಿನ್ನರಾಶಿ ರೂಪ ಕೇಳಿದರೆ ಏಳು ಬಣ್ಣ ಹಚ್ಚಿದರೆ ಮೂರು ಖಾಲಿ ಬಿಟ್ಟಿದ್ದಾರೆ, ಅಂದ್ರೆ ಹತ್ತಾಯ್ತು, ಹತ್ತರಲ್ಲಿ ಏಳು ಕಲರ್ ತುಂಬಿದೆ ಅಂದ್ರೆ ಏಳು ಬೈ ಹತ್ತು ಅಂತಕ್ಕಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್ ನಲವತ್ಮೂರು ನೀವು ನೋಡೋದಾದ್ರೆ ಇಷ್ಟಕ್ಕೆ ಎಷ್ಟನ್ನ ಆ್ಯಡ್ ಮಾಡಿದ್ರೆ Eighty four thousand six twenty five ಬರುತ್ತೆ ಅಂತ ಹೇಳ್ತಿದ್ದಾರೆ. ಅದಕ್ಕೆ ಮೂವತ್ತೇಳು ಸಾವಿರದ ಎರಡುನೂರ ಎಪ್ಪತ್ತೊಂಬತ್ತು ಕೂಡಿಸಿದ್ರೆ ಇಷ್ಟು ಬರುತ್ತೆ. ಓಕೆ, ಏಯ್ಟಿ ಟೂ ರುಪೀಸ್ನ ಎಂಬತ್ತೆರಡು ರೂಪಾಯಿನ ಪೈಸೆಗಳಲ್ಲಿ ನೀವು ನೋಡೋದಾದ್ರೆ ನೀವು ಆಪ್ಷನ್ ಎರಡು ಸರಿಯಾದ ಉತ್ತರ. Next forty eight into one is equal to forty eight ಬರುತ್ತೆ ಸ್ನೇಹಿತರೆ. Okay, so next forty six question ನೀವು ನೋಡೋದಾದ್ರೆ ಅಮರ್ ಅಕ್ಬರ್ ಅಂತೋನಿಗೆ ಸಮನಾಗಿ ಮೂರು ಜನರಿಗೆ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿ ಸಮನಾಗಿ ಹಂಚಿದ್ರೆ ನಿಮಗೆ ಒಂದು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ರೂಪಾಯಿ ಸರಿಯಾಗಿ ಬರುತ್ತೆ. ಓಕೆ, ನೆಕ್ಸ್ಟ್ ಇದನ್ನ ನೀವು ನೋಡೋದಾದ್ರೆ ಯಾವುದು ಮುಂದಿನ ಪ್ರಶ್ನೆ ನಲವತ್ತೇಳಕ್ಕೆ ಹದಿನೆಂಟು ಸಾವಿರದ ಏಳ್ನೂರ ಎಪ್ಪತ್ತೈದು ಕಿಲೋಗ್ರಾಮ್ ಅಂತಕ್ಕಂಥದ್ದು ಒಂದನೇ ಆಪ್ಷನ್ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕೋನವನ್ನು ಅಳೆಯಲು ಬಳಸುವ ಉಪಕರಣ ಕೋನಮಾಪಕ. ಓಕೆ, ಸೊ ನಲವತ್ತೊಂಬತ್ತನೇ ಪ್ರಶ್ನೆ ನೀವು ನೋಡೋದಾದ್ರೆ ವಿಮಾನ ಆಗಮಿಸಿದ ವೇಳೆ ಹದಿನೈ ಹದಿನೈದು ಮೂವತ್ತು ಗಂಟೆ ಅಂದರೆ ಮೂರು ಗಂಟೆ ಮೂವತ್ತು, ಅದು ಮಧ್ಯಾಹ್ನ. ಓಕೆ, ಇದು ಸರಿಯಾದ ಹನ್ನೆರಡು ಗಂಟೆ. ನಿಮ್ಮ ಮನೇಲಿರ್ತಕ್ಕಂಥ ಕ್ಲಾಕ್ ನೋಡಿದರೆ ನಿಮಗೆ ಅರ್ಥ ಆಗುತ್ತೆ. ಓಕೆ, ಗಡಿಯಾರ ನೋಡಿದರೆ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ರೈಲ್ವೆ ಅಥವಾ ವಿಮಾನದ ಟೈಮಿಂಗ್ ನೋಡಿದರೆ ಇಪ್ಪತ್ನಾಲ್ಕು ತಾಸಿಂದ ಇರುತ್ತೆ. ಇದು ಬಂದು ಹನ್ನೆರಡು ತಾಸಿಂದ ನಮ್ಮ ಮನೆಗಳಲ್ಲಿ ಇರುತ್ತೆ. ಹಾಗಾಗಿ ಮೂರು ಗಂಟೆ ಮೂವತ್ತು ನಿಮಿಷ. ಸೊ ಅದೇ ರೀತಿಯಾಗಿ ವಿಶಾಲ ಕೋನಗಳನ್ನು ನೀವು ನೋಡೋದಾದ್ರೆ ಅಬೋ ನೈಂಟಿ ಅಂದರೆ ತೊಂಬತ್ತು ಡಿಗ್ರಿ ಮೇಲೆ ಎಂ ನೂರ ಎಂಬತ್ತು ಡಿಗ್ರಿ ಒಳಗಡೆ ಇರ್ತಕ್ಕಂಥ ಕೋನಗಳು ಎಷ್ಟಿದಾವಂತ ನೋಡಿದರೆ ಎರಡು ಮಾತ್ರ, ಅದು ಕೆಳಭಾಗದಲ್ಲಿ ಇದೆ ಸ್ನೇಹಿತರೆ. ಐವತ್ತೊಂದನೇ ಪ್ರಶ್ನೆ ನೀವು ನೋಡಿದರೆ ಶಾಲಿನಿ ಏಳು ನಲವತ್ತೈದಕ್ಕೆ ಬಿಡ್ತಾಳೆ ಮನೇನ, ಒಂಬತ್ತು ಹದಿನೈದಕ್ಕೆ ಶಾಲಿನಿ ತಲುಪ್ತಾಳೆ. ಹಾಗಾದರೆ ಆಕೆ ಪ್ರಯಾಣ ಮಾಡಿದ್ದೆಷ್ಟು ಸಮಯ ಅಂತಂದು ಹೇಳಿದ್ದಾರೆ. ಸೊ ಒಂದು ಗಂಟೆ ಮೂವತ್ತು ನಿಮಿಷ. ಓಕೆ, ಸರಣಿಯನ್ನು ಪೂರ್ಣ ಮಾಡೋದಂದ್ರೆ ಎಲ್ಲವೂ ಸ್ಕ್ವಯರ್ ನಂಬರ್ಗಳು ಬರುತ್ತೆ ಸ್ನೇಹಿತರೆ. ಒಂದು, ನಾಲ್ಕು, ಒಂಬತ್ತು, ಹದಿನಾರು, ಇಪ್ಪತ್ತೈದು, ನಂತರದಲ್ಲಿ ಆಪ್ಷನ್ ಎರಡು ಮೂವತ್ತಾರು ಸರಿಯಾದ ಉತ್ತರ. ನೆಕ್ಸ್ಟ್ ಮೂವತ್ ಐವತ್ಮೂರರ ಪ್ರಶ್ನೆ ನೀವು ನೋಡೋದಾದ್ರೆ ಸ್ನೇಹಿತರೆ, ಆಯತಾಕಾರ ಕೊಟ್ಟಿದ್ದಾರೆ ರೆಕ್ಟ್ಯಾಂಗಲ್ ಇಂದು, ಉದ್ದ ಕೊಟ್ಟರೆ ಅಗಲ ಕೊಟ್ಟಾರೆ, ಅದನ್ನ ಸುತ್ತಳತೆ ಕೇಳಿದ್ದಾರೆ. ನೀವು ಚೌಕ ಬಾಕ್ಸ್ ಹಾಕೊಳ್ಳಿ, ಉದ್ದ ಅರವತ್ತು, ನಲವತ್ತು, ಮತ್ತೆ ಅರವತ್ತು, ಮತ್ತೆ ನಲವತ್ತು. ನೀವು ನೋಡಿದ್ರೆ ಸರಿಯಾದ ಉತ್ತರ ಬಂದು ಎರಡ್ನೂರು ಮೀಟರ್ ಬರುತ್ತೆ. ಓಕೆ, ಚದರ ಮೀಟರ್ ಅಂತ ಹಾಕಬಾರ್ದು, ಯಾಕಂದ್ರೆ ವಿಸ್ತೀರ್ಣ ಕಂಡುಹಿಡಿಯುವಾಗ ಸ್ಕ್ವಯರ್ ಮೀಟರ್ ಬರುತ್ತೆ, ಚದರ ಮೀಟರ್ ಬರುತ್ತೆ. ನೀವು ಸುತ್ತಳತೆ ನೋಡಿದ್ರೆ ಮೀಟರ್ ಅಲ್ಲೇ ಇರುತ್ತೆ, ಹಾಗಾಗಿ ಟೂ ಹಂಡ್ರೆಡ್ ಮೀಟರ್ ಸರಿಯಾಗಿರುತ್ತೆ. ನಂತರದಲ್ಲಿ ಐವತ್ನಾಲ್ಕನೇ ಪ್ರಶ್ನೆ ನೀವು ನೋಡೋದಾದ್ರೆ ಯಾವುದು ಪುನರ್ವಿಯ ವಾರ್ಷಿಕ ಪರೀಕ್ಷೆಯಲ್ಲಿ ಪಡೆದ ಅಂಕಗಳು ಅಂತಂದ್ಬಿಟ್ಟು ಸ್ತಂಭಗಳನ್ನ ಕೊಟ್ಟಿದ್ದಾರೆ, ಕಂಬಗಳನ್ನ. ಅದರಲ್ಲಿ ಯಾವ ಕಂಬ ಅತಿ ಎತ್ತರ ಇದೆ ನೋಡಿಕೊಂಡು ಅಷ್ಟು ಅಂಕ ಹೆಚ್ಚು ತಗೊಂಡಿದ್ದಾಳೆ, ಯಾವ ಕಂಬ ಸಣ್ಣದಿದೆ ಅದು ಕಡಿಮೆ ಅಂಕಗಳು ಅಂತ ಅರ್ಥ. ಯಾಕಂದ್ರೆ ಪಕ್ಕದಲ್ಲಿ ಅಂಕಗಳನ್ನು ಕೊಟ್ಟಿದ್ದಾರೆ, ಸಬ್ಜೆಕ್ಟ್ಗಳು ಅಂದ್ರೆ ವಿಷಯಗಳನ್ನ ಕಂಬದಲ್ಲಿ ಕೊಟ್ಟಿದ್ದಾರೆ. ಯಾವ್ದು ಹೈಟ್ ಇದೆ ನೋಡಿದ್ರೆ ನೀವು ಗಣಿತ ಅಂತ ಗೊತ್ತಾಗುತ್ತೆ. ಹಾಗಾಗಿ ಗಣಿತ ಹೆಚ್ಚಿಗೆ ಅಂಕ ತೆಗೆದುಕೊಂಡಂತ ಅತಿ ಹೆಚ್ಚು ಅಂಕ ಪಡೆದ ಸಬ್ಜೆಕ್ಟ್ ನೋಡಿದ್ರೆ, ವಿಷಯ ನೋಡಿದ್ರೆ ಗಣಿತ.
ಮತ್ತೆ ಇದನ್ನು ಬಿಡಿಸ್ಬೇಕಂದ್ರೆ ಎರಡು ಪ್ಲಸ್ ಮಾಡಿ, ಅದಾದ್ಮೇಲೆ ನಲವತ್ತೇಳು ಸಾವಿರದ ಆರುನೂರ ನಲವತ್ತೆರಡನ್ನ ಮೈನಸ್ ಮಾಡಿದರೆ ಹದಿಮೂರು ಸಾವಿರದ ಒಂದು ನೂರ ಎಂಬತ್ತೆರಡು ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿಂದು ನೋಡಿದ್ರೆ ನೋಡಿ ಸ್ನೇಹಿತರೆ, ಇದೆಲ್ಲ ಗುಣಲಬ್ಧ ಅಂತ ಹೇಳಿದರೆ ಝೀರೋ ಇಂಟು ಎನಿಥಿಂಗ್ ಝೀರೋ ಬರುತ್ತೆ. ಹಾಗಾಗಿ ಸೊ ಇದನ್ನ ನೀವು ಝೀರೋ ಅಂತಾನೆ ಡೈರೆಕ್ಟಾಗಿ ಹಾಕ್ಬೋದು. ಯಾಕಂದ್ರೆ ನೀವು ನೂರ ಎಂಬತ್ತೊಂದು ಏನೇನೋ ಮಾಡಿದ್ರು ಕೂಡ ಯಾವ ನಂಬರ್ಗೆ ಝೀರೋ ಮಲ್ಟಿಪ್ಲೈ ಮಾಡಿದ್ರು ಸೊ ಅದೇ ನಂಬರ್ ಇರುತ್ತೆ. ಓಕೆ, ನೆಕ್ಸ್ಟ್ ಈ ಅಂಕಿಗಳನ್ನ ಕೊಟ್ಟಿದ್ದಾರೆ, ಅದನ್ನ ಐದು ಅಂಕಿನ ಯೂಸ್ ಮಾಡಿಕೊಂಡು ರಿಪೀಟ್ ಮಾಡ್ಲಾರ್ದಂಗೆ ಅತಿ ಸಣ್ಣ ಸಂಖ್ಯೆಯನ್ನು ನಾವು ಕ್ರಿಯೇಟ್ ಮಾಡ್ಬೇಕಂದ್ರೆ ಝೀರೋ ಸ್ಟಾರ್ಟಿಂಗ್ ಹಾಕಕ್ಕಾಗಲ್ಲ. ಹಾಗಾಗಿ ಎರಡು ಝೀರೋ ನಾಲ್ಕು ಐದು ಎಂಟು ಅಂದ್ರೆ ಆಪ್ಷನ್ ಮೂರು ಸರಿಯಾದ ಉತ್ತರ. ಸೊ ಐವತ್ತೆಂಟಕ್ಕೆ ನೂರ ಎಂಬತ್ತೈದು ಮೂರನೇ ಆಪ್ಷನ್ ಸರಿಯಾಗಿರುತ್ತೆ ಸ್ನೇಹಿತರೆ. ಹನ್ನೆರಡು ಇಂಟು ಹದಿನೈದು ಮಾಡಿದರೆ ನೂರ ಎಂಬತ್ತು ಪ್ಲಸ್ ಒಂದು ಐದು ನೋಡಿದರೆ ನೂರ ಎಂಬತ್ತೈದು ಸರಿಯಾದ ಉತ್ತರ. ನಂತರದಲ್ಲಿ ಒಂದು ಹಳ್ಳಿ ಒಳಗೆ ಇಷ್ಟಿದ್ರೆ ಇನ್ನೊಂದು ಹಳ್ಳಿಯಾಗಿ ಎಷ್ಟಿದ್ರೆ ಎರಡು ಹಳ್ಳಿ ಸೇರಿದ್ರೆ ಎಷ್ಟು ಅಂದ್ರೆ ಕೂಡಿಸ್ಬೇಕಷ್ಟೆ. ಸಿಂಪಲ್ ಆಗಿ ನೀವು ಮಾಡಬೇಕು. ಅದು ಬಂದು eight thousand two hundred eighty two ಅನ್ನೋದು ಸರಿಯಾದ ಉತ್ತರ. ಸೊ ನೀವು ಮುಂದಿನ ಪ್ರಶ್ನೆ ನೀವು ನೋಡೋದಾದ್ರೆ ಇವೆರಡು ನಂಬರ್ ಏನಿದೆಯಲ್ಲ ಆ್ಯಡ್ ಮಾಡಬೇಕು, ಮೊತ್ತ ಕೇಳಿದರೆ ಕೂಡಿಸಿ, ಕೂಡಿಸಿದ ಮೇಲೆ ಬಂದಂಥ ಉತ್ತರನ ಅದು ಎಷ್ಟು ಬರುತ್ತೆ, ಐದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಬರುತ್ತೆ. ಹಾಗಾಗಿ ಅದನ್ನ ಹತ್ತಕ್ಕೆ ಅಂದಾಜು ಮಾಡ್ಬೇಕಂದ್ರೆ ನೀವು ಐವತ್ತು ಬರಬೇಕು ಇಲ್ಲ ನಲ್ವತ್ತು ಬರಬೇಕು, ಬಟ್ ಹತ್ರ ಬಂದು ಐವತ್ತಕ್ಕಾಗುತ್ತೆ. ಹಾಗಾಗಿ ಐ ಐವತ್ತೊಂಬತ್ತು ಐವತ್ತು ಅಂತಕ್ಕಂಥದ್ದು ಸರಿಯಾದ ಉತ್ತರ. ಓಕೆ, ಇಷ್ಟು ಪ್ರಶ್ನೆಗಳಿಗೆ ಕರೆಕ್ಟಾಗಿ ನೋಡಿ ಸ್ನೇಹಿತರೆ, ನಿಮ್ಮ ಮಕ್ಕಳು ಯಾವುದನ್ನ ಸರಿಯಾಗಿ ಟಿಕ್ ಮಾಡಿದ್ದಾರೆ ನೋಡಿ. ಬೇರೆ ಯಾವುದಾದ್ರೂ ಮಾಡಿದ್ರೆ ತಪ್ಪಾಗುತ್ತೆ ಆನ್ಸರ್. ಇದನ್ನು ಸರಿಯಾಗಿ ನೀವು ಗಮನಿಸಿದ್ರೆ ನಿಮ್ಮ ಮಗು ಎಷ್ಟು ಅಂಕಗಳನ್ನ ತೆಗೆದುಕೊಂಡಿದ್ದಾನೆ ಅನ್ನುವಂಥ ಪ್ರಶ್ನೆಗೆ ನಿಮಗೆ ಉತ್ತರ ಸಿಗುತ್ತೆ. ಓಕೆ, ಸೊ ಮುಂದಿನ ಪ್ರಶ್ನೆ ನೀವು ನೋಡೋದಾದ್ರೆ ಮ್ಯಾಥ್ಸ್ ಮುಗೀತು ಸ್ನೇಹಿತರೆ. ನೆಕ್ಸ್ಟ್ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿದ್ದಾವೆ. ಓಕೆ, ಸೊ ಅರವತ್ತೊಂದನೇ ಪ್ರಶ್ನೆ, ಉಪ್ಪಿನಕಾಯಿ ಬಹಳ ದಿನ ಕೆಡದಂತೆ ಇಡ್ಬೇಕಂದ್ರೆ ಅದಕ್ಕೆ ಏನ್ ಹಾಕ್ತಾರೆ ಅಂದ್ರೆ ಉಪ್ಪು ಹಾಕ್ತಾರೆ. ಉಪ್ಪು ಹಾಕಿದ್ರೆ ಐಟಮ್ ಹುಳಿ ಮಾಡಿದ್ರೆ ಉಪ್ಪು ಮಾಡಿದ್ರೆ ಜಾಸ್ತಿ ದಿನ ಬರುತ್ತೆ, ಅದು ಕೆಡಲ್ಲ ಬೇಗ. ಹಾಗಾಗಿ ಇದು ಸರಿಯಾದ ಉಪ್ಪು ಅಂತಕ್ಕಂಥದ್ದು ಒಂದನೇ ಉತ್ತರ ಸರಿ. ಸೊ ಅರವತ್ತೆರಡನೇದಕ್ಕೆ ನಾಲ್ಕನೇ ಉತ್ತರ ಸರಿಯಾಗಿರುತ್ತೆ. ಯಾಕಂದ್ರೆ ಇಟ್ಟಿಗೆ ಅನ್ನೋದು ಸಾಲಿಡ್ ಆಗುತ್ತೆ, ಘನಕ್ಕೆ ಸಂಬಂಧಪಡುತ್ತೆ. ಹಾಗಾಗಿ ಅಲ್ಲಿ ಹತ್ರ ಹತ್ರ ಇರುತ್ತೆ, ವಿರಳ ಇರಲ್ಲ. ತುಂಬಾ ವಿರಳ ಇರ್ತಕ್ಕಂಥದ್ದು ಗಾಳಿಯಲ್ಲಿ, ಸ್ವಲ್ಪ ವಿರಳ ಲಿಕ್ವಿಡ್ನಲ್ಲಿ. ಇದು ಗ್ಯಾಸು ಲಿಕ್ವಿಡ್ ಬಿಟ್ರೆ ಒತ್ತೊತ್ತಾಗಿರ್ತಕ್ಕಂಥದ್ದು ಸಾಲಿಡ್ ಅಲ್ಲಿ. ಸಾಲಿಡ್ ಅಂದ್ರೆ ಇಟ್ಟಿಗೆ ನೀವು ನೋಡಿದ್ರೆ ಗಟ್ಟಿಯಾಗಿರುತ್ತೆ ಅಲ್ವಾ, ಸಾಲಿಡ್. ಹಾಗಾಗಿ ನಾಲ್ಕನೇ ಪ್ರಶ್ನೆಗೆ ನಾಲ್ಕು ಸಾರಿ ಅರವತ್ತೆರಡನೇ ಪ್ರಶ್ನೆಗೆ ನಾಲ್ಕನೇ ಉತ್ತರ ಸರಿಯಾಗಿರುತ್ತೆ. ಅಣೆಕಟ್ಟಿ ಸ ಕಟ್ಟಿನಲ್ಲಿ ಸಂಗ್ರಹವಾದ ನೀರು ನೋಡಿದ್ರೆ ಪ್ರಚನ್ನ ಶಕ್ತಿಯನ್ನ ಹೊಂದಿದೆ ಅಲ್ಲಿ. ಓಕೆ, ಆಣೆ ರಿಸರ್ವಾಯರ್ಗೆ ಸಂಬಂಧಪಟ್ಟದ್ದು ನೋಡಿದ್ರೆ ನೀವು ಪೊಟೆನ್ಷಿಯಲ್ ಎನರ್ಜಿ ಬರುತ್ತೆ, ಅಂದ್ರೆ ಪ್ರಚನ್ನ ಶಕ್ತಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಭೂಮಿಯ ಮೇಲಿರುವ ಎಲ್ಲಾ ಶಕ್ತಿಗಳ ಮೂಲ ಆಕಾರ ನೀವು ನೋಡೋದಾದ್ರೆ ಸೂರ್ಯ. ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡ ಪ್ರಾಣಿ ನೀವು ನೋಡೋದಾದ್ರೆ ನೀಲಿ ತಿಮಿಂಗಿಲ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಸೊ ಅರವತ್ತೆರಡು ಅರವತ್ತಾರನೇ ಪ್ರಶ್ನೆ ನೀವು ನೋಡೋದಾದ್ರೆ ಒಂದು ನಿಮಿಷಕ್ಕೆ ಮನುಷ್ಯ ಎಷ್ಟು ಸಾರಿ ಉಸಿರಾಡ್ತಾನಂದ್ರೆ ಎಪ್ಪತ್ತೆರಡು ಬಾರಿ ಉಸಿರಾಡ್ತಾನೆ. ಘನ ಇಂಧನಕ್ಕೆ ಉದಾಹರಣೆ ನೋಡೋದಾದ್ರೆ ಸೀಮೆಎಣ್ಣೆ, ಡೀಸೆಲ್, ಪೆಟ್ರೋಲ್ ಅವೆಲ್ಲ ನೀರ್ ತರ ಇರುತ್ತೆ, ಹಾಗಾಗಿ ಘನ ಆಗಲ್ಲ. ಕಲ್ಲಿದ್ದಲು ಬಂದು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಮಿಶ್ರಾಹಾರಿ ನೀವು ನೋಡೋದಾದ್ರೆ ಆನೆ, ಸಿಂಹ, ಜಿಂಕೆ ನೋಡಿದ್ರೆ ಎರಡು ಬರೇ ಸಸ್ಯಗಳನ್ನು ತಿಂತಕ್ಕಂಥದ್ದು, ಸಿಂಹ ಮಾಂಸಾಹಾರಿ, ಮನುಷ್ಯ ಎರಡನ್ನು ತಿಂತಾನೆ, ಹಾಗಾಗಿ ಇದು ಮಿಶ್ರಾಹಾರಿ ಅನ್ಲಿಕ್ಕೆ ಸರಿಯಾದ ಉತ್ತರ. ಸೊ ನಂತರದಲ್ಲಿ ಅರವತ್ತೊಂಬತ್ತನೇ ಪ್ರಶ್ನೆಗೆ ಅಂದ್ರೆ ಯಾವುದು ಜಲ ಸಾಮಾನ್ಯ ಜಲ ಮಾಲಿನ್ಯಕ್ಕೆ ಕಾರಣವಲ್ಲ ಅಂತ ಕೇಳಿದ್ದಾರೆ. ಸೊ ಮಿಕ್ಕಿರೋವೆಲ್ಲವೂ ಜಲಮಾಲಿನ್ಯಕ್ಕೆ ಕಾರಣ ಆಗತ್ತೆ, ಬಟ್ ಇದು ಮಾತ್ರ ಆಗಲ್ಲ. ಓಕೆ, ಸೊ ಮೂರು ಮೂರನೇ ಉತ್ತರ ಸರಿಯಾಗಿರುತ್ತೆ ಅರವತ್ತೊಂಬತ್ತನೇ ಪ್ರಶ್ನೆಗೆ. ಎಪ್ಪತ್ತನೇ ಪ್ರಶ್ನೆಗೆ ನೀವು ನೋಡೋದಾದ್ರೆ ಸ್ನೇಹಿತರೆ, ಭೂಮಿಯ ಮೇಲ್ಭಾಗದ ಶೇಕಡ ಎಪ್ಪತ್ತೊಂದು ಭಾಗ ನೀರಿನಿಂದ ಆವರಿಸಿದೆ. ಆಪ್ಷನ್ ಎ ಅಂತಕ್ಕಂಥದ್ದು ಒಂದನೇ ಉತ್ತರ ಸರಿಯಾಗಿರುತ್ತೆ. ಎಪ್ಪತ್ತೊಂದನೇ ಪ್ರಶ್ನೆಗೆ ನೀವು ನೋಡೋದಾದ್ರೆ ಆಪ್ಷನ್ ಒಂದು ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಅಂತಕ್ಕಂಥದ್ದು ಎಲ್ ಪಿ ಜಿ ವಿಸ್ತೃತ ರೂಪ ಆಗುತ್ತೆ ಸ್ನೇಹಿತರೆ. ಓಕೆ, ಇದ್ರ ಒಗಟು ನೀವು ನೋಡೋದಾದ್ರೆ ಕತ್ತಲು ಕಳೆಯುವೆ ಬೆಳಕನ್ನು ನೀಡುವೆ ಅಂತ ನೋಡೋದಾದ್ರೆ ಸೂರ್ಯ ಇದಕ್ಕೆ ಸರಿಯಾದ ಉತ್ತರ, ಅಂದ್ರೆ ನಾಲ್ಕನೇ ಪ್ರಶ್ನೆ ನಾಲ್ಕನೇ ಉತ್ತರ ಸರಿಯಾಗಿರುತ್ತೆ ಇದಕ್ಕೆ. ನೆಕ್ಸ್ಟ್ ಸಾಂದ್ರತೆ ಅಂದ್ರೆ ಡೆನ್ಸಿಟಿ ಅಂತ ಹೇಳ್ತಾರೆ. ಅದರದ್ದು ಎಸ್ ಐ ಯೂನಿಟ್ ಅಥವಾ ಅಂತಾರಾಷ್ಟ್ರೀಯ ಮಾನ ಅಂತ ನೀವು ನೋಡೋದಾದ್ರೆ K G per metre cube ಅಂತಕ್ಕಂಥದ್ದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನೀವು ನೋಡೋದಾದ್ರೆ ಸಿದ್ಧಪಡಿಸಿದ ಆಹಾರ ಪೊಟ್ಟಣವನ್ನು ಕೊಳ್ಳುವಾಗ ಯಾವುದೇ ಒಂದು ಪ್ರಿಪೇರ್ಡ್ ಫುಡ್ ಕೊಡ್ತಾರೆ, ಸೊ ಅದರಲ್ಲಿ ನೀವು ಗಮನಿಸಬೇಕಾದಂಥ ಅಂಶ ನೋಡಿದ್ರೆ ಇದು ಯಾವಾಗ ರೆಡಿ ಮಾಡಿದರೆ ಎಷ್ಟು ದಿನ ಏನು ಬಾಳಿಕೆ ಬರುತ್ತೆ ಅಂದ್ರೆ, ಮತ್ತೆ ತಯಾರಾದ ಡೇಟು ಮತ್ತೆ ಅವಧಿ ಮುಗಿ ಎಕ್ಸ್ಪೈರಿ ಡೇಟ್ನ ನೀವು ನೋಡಬೇಕು, ಚೆಕ್ ಮಾಡ್ಬೇಕು. ಹಂಗಾಗಿ ಮೂರನೇ ಉತ್ತರ ಸರಿಯಾಗಿರುತ್ತೆ ಎಪ್ಪತ್ನಾಲ್ಕನೇ ಪ್ರಶ್ನೆಗೆ. ನಂತರ ಸೊಳ್ಳೆಗಳಿಂದ ಬರ್ತಕ್ಕಂಥದ್ದು ಮಲೇರಿಯಾ ರೋಗ. ಓಕೆ, ಸೊ ಮಲೇರಿಯಾ ಮೂರನೇ ಉತ್ತರ ಸರಿಯಾಗಿರುತ್ತೆ. ಎಪ್ಪತ್ತಾರನೇ ಪ್ರಶ್ನೆಗೆ ಸರಳವಾಗಿ ಬೇರ್ಪಡಿಸ್ತಕ್ಕಂಥದ್ದು ಅಂದ್ರೆ ಮಿಶ್ರಣ, ಮಿಶ್ರಣದಿಂದ ಮಿಶ್ರಣ ಆಗಿರುತ್ತಲ್ವ, ಅದರಲ್ಲಿ ಹೋಮೋಜೀನಿಯಸ್ ಮಿಕ್ಸ್ಚರ್ ಮಿಕ್ಸ್ಚರ್ ಏನ್ ಬರುತ್ತೆ ಅದನ್ನ ನೀವು ಬೇರ್ಪಡಿಸ್ಬೋದು, ಅಂದ್ರೆ ಮಿಶ್ರಣ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇದಕ್ಕೆ. ಕೃತಕ ಧಾತು ಅಂತ ನೋಡಿದ್ರೆ plutonium is the right answer. Okay, ಎರಡನೇದು ಸರಿಯಾದ ಉತ್ತರ. ಹ್ಯಾಲಿ ಧೂಮಕೇತು ಬಂದು ಪ್ರತಿ ಎಪ್ಪತ್ತಾರು ವರ್ಷಕ್ಕೊಮ್ಮೆ ಕಾಣಿಸ್ಕೊಳ್ತೈತೆ. ಓಕೆ, ಲಾಸ್ಟ್ ಟೈಮು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಆಗಿದೆ, ಈ ಸಾರಿ ಹತ್ತೊಂಬತ್ತು ನೂರ ಅರವತ್ತ ಸಾರಿ ಎರಡ್ ಸಾವಿರದ ಅರವತ್ತೊಂದರಲ್ಲಿ ಈ ಒಂದು ಧೂಮಕೇತು ಕಾಣಿಸ್ಕೊಳ್ಳುತ್ತೆ ಸ್ನೇಹಿತರೆ.
ಹಾಗಾಗಿ ಎಪ್ಪತ್ತಾರು ಸರಿಯಾದ ಉತ್ತರ. ಮತ್ತು ಎಪ್ಪತ್ತೊಂಬತ್ತನೇ ಪ್ರಶ್ನೆಗೆ ನೀವು ನೋಡೋದಾದ್ರೆ ನಮ್ಮ ದೇಹದ ಬೆಳವಣಿಗೆಗೆ ಮೇಜರ್ ಆಗಿ ಬೇಕಾಗಿರ್ತಕ್ಕಂಥದ್ದು ಪ್ರೋಟೀನ್. ಓಕೆ, ವಿಟಮಿನ್ಸ್ ಬೇಕಾಗುತ್ತೆ, ಡಿ ಮತ್ತು ಎ ಬೇಕಾಗುತ್ತೆ. ಬಟ್ ಕಂಪೇರಿಟಿವ್ಲಿ ವಿಟಮಿನ್ಸ್ಗೆ ಪ್ರೋಟೀನ್ ಅನ್ನೋದು ಬಹಳ ಅತ್ಯವಶ್ಯಕವಾಗಿದೆ. ಹಾಗಾಗಿ ಪ್ರೋಟೀನ್ ಸರಿಯಾದ ಉತ್ತರ. ಸಿರಿಧಾನ್ಯಕ್ಕೆ ಉದಾಹರಣೆ ನೀವು ನೋಡೋದಾದರೆ ಗೋಧಿ. ಓಕೆ, ಸೊ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ. ಯಾವುದಕ್ಕೆ? ಎಂಬತ್ತನೇ ಪ್ರಶ್ನೆಗೆ. ನೆಕ್ಸ್ಟ್, ಈ ಚಿತ್ರದಲ್ಲಿ ನೀವು ನೋಡೋದಾದ್ರೆ ಕಥಕ್ಕಲಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಈ ಚಿತ್ರದಲ್ಲಿ ಕೊಟ್ಟಿರುವ ಒಂದು ನೃತ್ಯ ನೋಡಿದ್ರೆ ಆ ನೃತ್ಯಕಾರರು ಈ ತರ ಒಂದು ಭಂಗಿಯಲ್ಲಿರ್ತಾರೆ, ಕಥಕ್ಕಲಿ ಸರಿಯಾದ ಉತ್ತರ. ನೆಕ್ಸ್ಟ್, ಇದು ಪಶ್ಚಿಮ ಘಟ್ಟದ ಅರಣ್ಯ ನೋಡೋದಾದ್ರೆ ನೀವು ಅಪ್ಪಿಕೋ ಚಳುವಳಿ, ಹಿಮಾಲಯ ಅರಣ್ಯ ಆ, ಏನ್ ಬರುತ್ತಲ್ಲ ಅಲ್ಲಿ ಮಾಡಿರ್ತಕ್ಕಂಥ ಚಳುವಳಿ ಬಂದು ಚಿಪ್ಕೋ ಚಳುವಳಿ. ಬಟ್ ಇದಕ್ಕೆ ಸರಿಯಾದ ಉತ್ತರ ಮೂರನೇ ಉತ್ತರ ಸರಿಯಾಗಿರುತ್ತೆ, ಅಪ್ಪಿಕೋ ಚಳುವಳಿ. ಅದನ್ನ ಸುಂದರ್ಲಾಲ್ ಬಹುಗುಣ್ ಮಾಡಿದ್ರು ಚಿಪ್ಕೋ ಚಳುವಳಿ. ಇದನ್ನ ಪಾಂಡುರಂಗ ಹೆಗಡೆ ಅವರು ಮಾಡಿದ್ದು ಅಪ್ಪಿಕೋ ಚಳುವಳಿ. ಹಾಗಾಗಿ ಪಾಂಡುರಂಗ ಹೆಗಡೆ ಅಂತ ನೋಡಿದ್ರೆ ನೀವು ಅಪ್ಪಿಕೋ ಚಳುವಳಿ ಅದು ಪಶ್ಚಿಮ ಘಟ್ಟದಲ್ಲಿ ಅಪ್ಪಿಕೋ ಚಳುವಳಿ ಸರಿಯಾದ ಉತ್ತರ. ನೆಕ್ಸ್ಟ್, ಈ ಚಿತ್ರವನ್ನ ನೀವು ನೋಡಿದ್ರೆ ಕುಸ್ತಿ, ಕಂಬಳ, ಕಬಡ್ಡಿ ಅಂತೂ ಅಲ್ಲ, ಮಲ್ಲಕಂಬ ಅಂತಕ್ಕಂಥದ್ದು ಸರಿಯಾದ ಉತ್ತರ ಸ್ನೇಹಿತರೆ. ಎಂಬತ್ನಾಲ್ಕನೇ ಪ್ರಶ್ನೆಗೆ ನೀವು ನೋಡೋದಾದ್ರೆ ಭೂಮಿಯನ್ನು ಎರಡು ಸಮ ಭಾಗಗಳಾಗಿ ವಿಂಗಡಿಸಲ್ಪಡುವ ಕಾಲ್ಪನಿಕ ರೇಖೆ ಅಂದ್ರೆ ಭೂಮಧ್ಯ ರೇಖೆ. ಭೂಮಿಯನ್ನ ಮಧ್ಯ ಅಂದ್ರೆ ಕಟ್ ಮಾಡ್ತಕ್ಕಂಥದ್ದು ಇಕ್ವೇಟರ್ ಅಂತ ಹೇಳ್ತಾರೆ ಇಂಗ್ಲಿಷ್ನಲ್ಲಿ, ಕನ್ನಡದಲ್ಲಿ ಭೂಮಧ್ಯ ರೇಖೆ ಅಂತಕ್ಕಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್, ಭಾರತ ದೇಶದಲ್ಲಿರುವ ಒಟ್ಟು ಕೇಂದ್ರಾಡಳಿತ ಪ್ರದೇಶ ಏನಾಗಿತ್ತು? ಮೊದಲು ಏಳಿತ್ತು, ಈಗ ಎಂಟಾಗಿದೆ. ಅಂದ್ರೆ ಕಾಶ್ಮೀರ್ ಮತ್ತೆ ಲಡಾಖ್ ಇವೆರಡು ಸೇರ್ಬಿಟ್ಟು ಓಕೆ ಎಂಟಾಗಿದೆ ಇವಾಗ. ನಂತರ ಓಕೆ ಮುಂದಿನ ಪ್ರಶ್ನೆ ನೀವು ನೋಡೋದಾದ್ರೆ ಅರಾವಳಿ ಸರಣಿ ಅತಿ ಎತ್ತರದ ಶಿಖರ, ಸಾಕಷ್ಟು ಸಾರಿ ಕ್ವಶನ್ ಪೇಪರ್ ಅಲ್ಲಿ ಸಿಕ್ಕಿ ಕೇಳಿದ್ದಾರೆ, ಗುರು ಶಿಖರ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಮತ್ತೆ ಭಾರತ ಉತ್ತರ ತುತ್ತ ತುದಿಯಲ್ಲಿ ಇರ್ತಕ್ಕಂಥದ್ದು ಏನಂತ ಕರಿತೀವಿ? ಇಂದಿರಾ ಪಾಯಿಂಟ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಮತ್ತೆ ಭಾರತ ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ ಅಂದ್ರೆ ದಕ್ಷಿಣ ಭಾಗಕ್ಕೆ ನಮ್ಮ ಭಾರತ ಬರುತ್ತೆ. ನೆಕ್ಸ್ಟ್ ಎಪ್ಪತ್ತೊಂಬತ್ತನೇ ಪ್ರಶ್ನೆ ಬಹಳ ಸಿಂಪ್ಲೆಸ್ಟ್ ಆಗಿದೆ. ಈಗಿನ ಮುಖ್ಯಮಂತ್ರಿ ಯಾರಪ್ಪ ಅಂದ್ರೆ ಶ್ರೀ ಸಿದ್ದರಾಮಯ್ಯ ಅಂತಕ್ಕಂಥವ್ರು. ಓಕೆ, ಮೂರನೇ ಪ್ರಶ್ನೆ, ಮೂರನೇ ಉತ್ತರ ಸರಿಯಾದ ಉತ್ತರ. ತೊಂಬತ್ತನೇ ಪ್ರಶ್ನೆಯಲ್ಲಿ ನೀವು ನೋಡೋದಾದ್ರೆ ಇದನ್ನೇನು ಎಲ್ಲ ಹಣಕಾಸು ಸೌಲಭ್ಯ ಪಡೆದು ಆಧುನಿಕ ಕೃಷಿ ಯಂತ್ರಗಳನ್ನು ಖರೀದಿಸಿ ಬೆಳೆದ ಬೆಳೆಗಳನ್ನು ಉಗ್ರಾಣದಲ್ಲಿ ಸಂಗ್ರಹಿಸಿ ಉತ್ತಮ ಬೆಲೆ ಇದ್ದಾಗ ಮಾರಾಟ ಮಾಡ್ತಕ್ಕಂಥವ್ರು ಕೃಷಿ ವ್ಯಾಪಾರಿಗಳು. ಓಕೆ, ನಂತರ ಇವೆಲ್ಲ ನೋಡೋ ಪ್ರಮುಖ ಜಿಲ್ಲೆ ನೋಡಿದ್ರೆ ನೀವು ವಿಜಯಪುರ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಮತ್ತೆ ಒಂದೇ ಕೃಷಿ ಒಳಗಡೆ ವರ್ಷಕ್ಕೆ ಎರಡರಿಂದ ಮೂರು ಬೆಳೆಗಳನ್ನು ಬೆಳೀತಕ್ಕಂಥದ್ದು ಸಾಂದ್ರ ಬೇಸಾಯ ಅಂತ ಹೇಳ್ತೀವಿ, ಆರ್ ಎಲ್ಸ್ ಇಂಟೆನ್ಸಿವ್ ಫಾರ್ಮಿಂಗ್ ಅಂತ ನಾವು ಕರಿತೀವಿ ಇದನ್ನ. ಓಕೆ, ಆಪ್ಷನ್ ಎರಡು ಸರಿಯಾದ ಉತ್ತರ. ಸೊ ಈ ಫೋಟೋದಲ್ಲಿ ಇರ್ತಕ್ಕಂಥ ವ್ಯಕ್ತಿ ನೀವು ನೋಡೋದಾದ್ರೆ ಇವರು ಸಂಗೀತಗಾರರು, ಅವರು ಭೀಮ್ಸೇನ್ ಜೋಶಿ.
ನೆಕ್ಸ್ಟ್, ಆಟ, ಯೋಗ, ದೈಹಿಕ ವ್ಯಾಯಾಮಗಳಿಗೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ಸರಿಯಾಗಿಲ್ಲ ಅಂತ ಹೇಳಿದ್ದಾರೆ. ಸೊ ಎಲ್ಲದೂ ಸರಿಯಾಗಿದೆ. ಮೂರನೇ ಉತ್ತರ ಏನಿದೆ ಅದು ತಪ್ಪಾಗಿದೆ, ಹಾಗಾಗಿ ಅದೇ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ತೊಂಬತ್ತೈದನೇ ಪ್ರಶ್ನೆ ನೀವು ನೋಡೋದಾದ್ರೆ, ಭಾರತದ ಪೂರ್ವ ಕರಾವಳಿಯಲ್ಲಿರುವ ಒಂದು ಬಂದರು ಗುರುತಿಸಿ ಅಂತ ಹೇಳಿದ್ದಾರೆ. ಅದು ಪೂರ್ವ ಅಂದ್ರೆ ವಿಶಾಖಪಟ್ಟಣಂ. ಓಕೆ, ನೆಕ್ಸ್ಟ್, ಹಿಮಾಲಯ ಪರ್ವತದ ತಗ್ಗು ಭಾಗಗಳನ್ನ ನಾವು ಡೂನ್ ಅಂತ ಕರಿತೀವಿ. ದಲ್ಲಿರುವಂತ ಸಮತಟ್ಟಾದ ನೆಲನ, ಓಕೆ, ಡೂನ್ ಅಂತ ಸರಿಯಾದ ಉತ್ತರ. ಭಾರತದ ಅತಿ ಹೆಚ್ಚು ಮಳೆ ಬೀಳತಕ್ಕಂಥದ್ದು ಮೌಸಿನ್ ರಾಮ್. ನೀವು ಕನ್ನ ನಮ್ಮ ಕರ್ನಾಟಕದಲ್ಲಿ ನೋಡೋದಾದ್ರೆ ಆಗುಂಬೆ, ಬಟ್ ಇದು ಭಾರತದ ಕೇಳಿದರೆ ಮೌಸಿನ್ ರಾಮ್ ಒಂದನೇ ಉತ್ತರ ಬಂದು ಸರಿಯಾಗಿರುತ್ತೆ. ನೆಕ್ಸ್ಟ್ ತೊಂಬತ್ತೆಂಟನೇ ಪ್ರಶ್ನೆ, ನೀವು ಕರ್ನಾಟಕದ ಸುತ್ತಮುತ್ತಲಿರ್ತಕ್ಕಂಥ ರಾಜ್ಯಗಳನ್ನು ನೀವು ನೋಡೋದಾದ್ರೆ ಎರಡು ಸರಿಯಾದ ಉತ್ತರ, ಮಹಾರಾಷ್ಟ್ರ, ಗೋವಾ, ತಮಿಳುನಾಡು, ಆಂಧ್ರ ಪ್ರದೇಶ್ ಅಂಡ್ ತೆಲಂಗಾಣ. ನೆಕ್ಸ್ಟ್, ನೃತ್ಯ ಪ್ರಕಾರದ ಭರತನಾಟ್ಯವು ಯಾವ ರಾಜ್ಯಕ್ಕೆ ಸಂಬಂಧಪಡುತ್ತೆ? ಭರತನಾಟ್ಯ ಬಂದು ನಿಮಗೆ ತಮಿಳುನಾಡಿಗೆ ಸಂಬಂಧಪಡುತ್ತೆ. ಓಕೆ, ವಂಶವೃಕ್ಷದಲ್ಲಿ ನೀವು ನೋಡೋದಾದ್ರೆ ಸರ್ಕಲ್ ಬಂದು ಹೆಣ್ಮಕ್ಳನ್ನ ಗುರುತಿಸುತ್ತೆ, ಚೌಕ ಬಂದು ಗಂಡು ಮಕ್ಕಳನ್ನ ಕೇಳಿಸ್ ತೋರಿಸುತ್ತೆ. ಸೊ ಇದು ಕೊಟ್ಟಿರುವಂಥ ಪ್ಯಾಟರ್ನ್ ನೀವು ನೋಡೋದಾದ್ರೆ ತಾಯಿ ಮತ್ತೆ ಮಗ. ಓಕೆ, ಸೊ ಇದು ಸರಿಯಾದ ಉತ್ತರ. ಸೊ ಸ್ನೇಹಿತರೆ, ಇಷ್ಟು ಇವತ್ತಿನ ವಿಷಯ. ಬಹುಶಃ ನೀವೆಲ್ಲ ಈ ವಿಡಿಯೋನ ನೋಡಿದ್ದೀರಿ ಅನ್ಕೊಳ್ತಿದ್ದೀನಿ. ಸೊ ಇಷ್ಟ ಆಗಿದೆ ಅನ್ಕೊಳ್ತೀನಿ. ನಿಮ್ಮ ಮಕ್ಕಳು ಎಷ್ಟು ಅಂಕಗಳನ್ನ ತೆಗೆದುಕೊಂಡಿದ್ದಾರೆ ನೀವು ಈಸಿಯಾಗಿ ಚೆಕ್ ಮಾಡ್ಬೋದು ಸ್ನೇಹಿತರೆ. ಓಕೆ, ಸೊ ಇದಿಷ್ಟು ಇವತ್ತಾಗಿತ್ತು ವಿಶೇಷ. ಸೊ ಅದೇ ರೀತಿಯಾಗಿ ಆಲ್ the best. ನಿಮ್ಮ ಮಕ್ಕಳು ಎಷ್ಟೆಷ್ಟು ಅಂಕಗಳನ್ನು ತೆಗೆದುಕೊಂಡಿದ್ದಾರೆ ನೋಡಿ ಕ್ಯಾಲ್ಕುಲೇಷನ್ ಮಾಡ್ಬೋದು, ಸೆಲೆಕ್ಟ್ ಆಗುವಂಥ ಚಾನ್ಸಸ್ ಎಷ್ಟಿರುತ್ತೆ ಅಂತಂದೇಳಿ. ಓಕೆ, ಸೊ ಅದನ್ನು ಕೂಡ ಬೇಕಂದ್ರೆ ನಾನು ಎಷ್ಟು ಅಂಕಗಳನ್ನು ತೆಗೆದುಕೊಂಡ್ರೆ ನಿಮ್ಮ ಮಕ್ಕಳು ಸೆಲೆಕ್ಟ್ ಆಗ್ತಾರೆ ಅಂತಕ್ಕಂಥ ವಿಷಯದ ಬಗ್ಗೆ ಒಂದು ನಾನು ವಿಡಿಯೋ ಮಾಡಿದೆ, ನಮ್ಮ ಚಾನಲಲ್ಲಿದೆ, ಬೇಕಂದ್ರೆ ಅದನ್ನು ಚೆಕ್ ಮಾಡ್ಕೊಳ್ಬೋದು. Okay, so thank you, thank you so much ಸ್ನೇಹಿತರೆ.